ಇಲ್ಲಿ ಗೂಡ್ ಸೆಡ್ ಬರ್ತಾ ಇದೆ ಅಂತೇಳಿ ನೀವು ಒಂದು ಅಂದಾಜು ಮಾಡಿ ಒಂದು ವೇಳೆ ಎಲ್ಲಾ ವೆಹಿಕಲ್ ಅಲ್ಲಿ ಟ್ರೈನ್ಗಳು ಪಾರ್ಕಿಂಗ್ ವ್ಯವಸ್ಥೆಗೆ ಬಂದ್ರೆ ಪಾಂಡೇವೇಶ್ವರ ಮತ್ತು ಹೋಯೆ ಬಾಜಾರ್ ನ ಕತೆ ಹೇಳಿ ಇವತ್ತು ಖಾಲಿ ನಮ್ಮ ಅಂಡರ್ ಪಾಸ್ ಈ ರೈಲ್ವೆ ಇಲಾಖೆ ಏನ್ ಮಾಡಿದೆ ಅಂತ ಹೇಳಿದ್ರೆ ಅವರ ಏನ್ ನೀವು ನೋಡ್ತಾ ಇದ್ದೀರಿ ಅವರ ರೋಡ್ಗಳನ್ನು ನಾವು ಮುಟ್ಟಬಾರ್ದು ಆದ್ರೆ ನಾನು ಇಲಾಖೆಗೆ ಪ್ರಶ್ನೆ ಮಾಡಲಿಕ್ಕೆ ಬಯಸ್ತೇನೆ ಇವತ್ತೇನು ರೈಲ್ವೆ ಇಲಾಖೆಗೆ ಏನು ಇನ್ಕಮ್ ಬರ್ತಾ ಇದೆ ನಮ್ಮ ಜನರಿಂದ ಆ ಜ ನಿಮ್ಮ ಏನು ಪ್ಯಾಸೆಂಜರ್ ಇದ್ದಾರೆ ಬರುವಂಥದ್ದು ನಮ್ಮ ಕಾರ್ಪೊರೇಷನ್ ಮತ್ತು ನಮ್ಮ ರಾಜ್ಯ ಸರ್ಕಾರದ ಮಾರ್ಗದಲ್ಲಿ ಅದನ್ನು ಯಾಕೆ ನಾವು ಬಂದ್ ಮಾಡಬಾರ್ದು ಮುಂದಿನ ದಿವಸಗಳಲ್ಲಿ ನೀವು ನಿಮ್ದೇ ಸಪ್ರೇಟ್ ಆಗಿ ಒಂದು ರಸ್ತೆ ಮಾಡಿಕೊಂಡು ನಿಮ್ಮ ಪ್ಯಾಸೆಂಜರ್ಗಳ ಕರ್ತಂದಿ ಅದೇ ರೀತಿ ಇವತ್ತು ಅಂಡರ್ ಪಾಸ್ನ ವಿಷಯದಲ್ಲಿ ನಾವು ನೀವು ನೋಡೋದಾದ್ರೆ ಇವತ್ತು ಏನು ಪಡಿಲ್ನಲ್ಲಿ ಆಗಿರುವಂಥದ್ದು ಪಡಿಲಿನಲ್ಲಿ ವ್ಯವಸ್ಥೆ ಆದರೂ ಕೂಡ ಇವತ್ತು ಮಳೆ ಬಂದರೆ ಅಲ್ಲಿ ಏನು ನೀರು ನಿಂತು ಜನರಿಗೆ ಹೋಗುವ ಹೋಗಬಾರದಂತಹ ಒಂದು ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ ಇವತ್ತು ಅದೇ ರೀತಿ ಇವತ್ತು ನೀವು ಅಲ್ಲಿ ನಮ್ಮ ಆಗಿರುವಂತಹ ಮಾಕಲಿಪಟಲ್ಲಿ ಆಗಿರುವಂತಹ ಅಂಡರ್ ಪಾಸ್ಗಳನ್ನು ನೋಡುವಂತಹ ಸಂದರ್ಭದಲ್ಲಿ ಅಡಿಯಲ್ನ ಒಂದು ವ್ಯವಸ್ಥೆ ಮುಂದಿನ ದಿವಸಗಳಲ್ಲಿ ಇಲ್ಲಿಯೂ ಆಗ್ತದೆ ಅಂತ ಹೇಳುವ ಒಂದು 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 ವ್ಯವಸ್ಥೆ ಕಾಣ್ತಾ ಇದ್ದೇವೆ ನಾವು ಖಂಡಿತವಾಗಿಯೂ ಮುಂದಿನ ದಿವಸಗಳಲ್ಲಿ ಈ ಎಲ್ಲ ಯಾರು ಊರಿನ ಪ್ರಮುಖರಿದ್ದಾರೆ ಮತ್ತೆ ಎಲ್ಲ ಸಭೆ ಯಾರು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಥವಾ ಎಲ್ಲ ಒಂದು ರೈಲ್ವೆ ಇಲಾಖೆಯವರು ಅವರ ಇಂಜಿನಿಯರ್ಗಳನ್ನು ಬಿಟ್ಟು ಇಲ್ಲಿಯ ಸ್ಥಳೀಯ ಒಂದು ವ್ಯವಸ್ಥೆ ಬಗ್ಗೆ ಒಂದು ಕೇಳಿಕೊಳ್ಳೋದು ಉತ್ತಮ ಹೇಳಿದ್ರೆ ನಮ್ಮ ಊರಿನ ಒಂದು ಒಂದು ಸಾಮಾನ್ಯ ಮೇಸ್ತ್ರಿ ಹತ್ರ ಕೇಳಿದ್ರು ಕೂಡ ಅವರು ಹೇಳ್ತಾರೆ ಇದು ಅಂಡರ್ ಪಾಸ್ ಆಗಿರುವಂತದ್ದು ಸರಿ ಇಲ್ಲ ಹೇಳಿದ್ರೆ ಮಳೆ ಬಂದ್ರೆ ಇವತ್ತು ಬೇರೆ ಬೇರೆ ರೈಲ್ವೆ ಇಲಾಖೆಯವರು ಬೇರೆ ಬೇರೆ ಕಡೆ ತಮ್ಮ ಕಾಮಗಾರಿಯನ್ನು ಮಾಡಬಹುದು ಆದ್ರೆ ಮಂಗಳೂರಲ್ಲಿ ವಿಶೇಷವಾಗಿ ಮಳೆ ಇರೋದ್ರಿಂದ ಆ ಬಗ್ಗೆ ಗಮನ ಇಟ್ಕೊಂಡು ಇವತ್ತು ಏನು ಹೈಟ್ ಇದೆ ಆ ಹೈಟಿನ ಇವತ್ತು ನೀವು ಗಮನಿಸಿದ್ರೆ ಬಸ್ಗಳು ಹೋಗ್ತದೆ ಇಲ್ವೋ ಅಂತ ಹೇಳುವ ಒಂದು ಪ್ರಶ್ನೆ ಉದ್ಭವ ಆಗ್ತದೆ ಖಂಡಿತವಾಗಿ ನೀವು ನೋಡಿದ್ರೆ ಅಲ್ಲಿ ಇವತ್ತು ಬಸ್ಗಳು ಹೋಗ್ಲಿಕ್ಕಿಲ್ಲ ಏನು ಹೆವಿ ವೆಹಿಕಲ್ಸ್ ಗಳಿದೆ ಲಾರಿ ಇದೆ ಇದನ್ನು ಹೋಗ್ಲಿಕ್ಕಿಲ್ಲ ಅಂತ ಹೇಳುವ ಒಂದು ಭಾವನೆ ನಮಗೆ ಬರ್ತಾ ಇದೆ ಅದರ ಬಗ್ಗೆ ಕೂಡ ರೈಲ್ವೆ ಇಲಾಖೆ ಸ್ಪಷ್ಟನೆಯನ್ನು ಕೊಡಬೇಕು ಅದೇ ರೀತಿ ಪಾಂಡೇಶ್ವರದ ನಾವು ಕೂಡ ಪ್ರತಿಭಟನೆ ಮಾಡುವಂತ ಸಂದರ್ಭದಲ್ಲಿ ನಮಗೂ ಕೂಡ ಮಾಹಿತಿ ಇದೆ ಯಾಕಂತ ಹೇಳಿ ಒಂದು ಎರಡು ಮೂರು ದಿವಸದಲ್ಲಿ ಅಂಡರ್ ಪಾಸ್ ಆಗಿರ್ಬೋದು ಫ್ಲೈಓವರ್ ಆಗಿರ್ಬೋದು ಮಾಡ್ಲಿಕ್ಕೆ ಅಸಾಧ್ಯ ಆದರೆ, ಒಂದು ಟೆಂಪರರಿ ಸೊಲ್ಯೂಷನ್ ಇವತ್ತು ಒಂದು ಇಂಜಿನ್ ನ ಬೋಗಿಯನ್ನು ಇಟ್ಕೊಂಡು ಅರ್ಧ ಗಂಟೆ ನೀವು ಅಲ್ಲಿ ಗಮನಿಸಿದ್ರೆ ಅರ್ಧ ಗಂಟೆ ಸಮಯನು ಸಮಯನು ವೇಸ್ಟ್ ಮಾಡ್ತಾ ಇದ್ದಾರೆ ಯಾಕೋ ಯಾಕೋಸ್ಕರ ಮಾಡ್ತಾ ಇದ್ದಾರೆ ಇವತ್ತು ನಮ್ಮ ಜನರ ಕಷ್ಟವನ್ನು ಇಷ್ಟು ಸರ್ತಿ ಹೇಳಿದ್ರು ಕೂಡ ಅವ್ರು ಇವತ್ತು ವ್ಯವಸ್ಥೆಗೆ ವ್ಯವಸ್ಥೆ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ ಇದಕ್ಕೆ ರೈಲ್ವೆ ರೈಲ್ವೆ ಅಧಿಕಾರಿಗಳ ಒಂದು ಉದ್ದಟದವೇ ಕಾರಣ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ ಇವತ್ತು ಮುಂದಿನ ದಿವಸಗಳಲ್ಲಿ ಇದು ಸಾಂಕೇತಿಕವಾಗಿ ನಾವು ಪ್ರತಿಭಟನೆಯನ್ನು ಮಾಡಿದ್ದೇವೆ ಜನರು ಸೇರಿದ್ದಾರೆ ಆದರೆ ಮುಂದಿನ ದಿವಸಗಳಲ್ಲಿ ಇದರ ಬಗ್ಗೆ ಒಂದು ಉಗ್ರವಾದ ಹೋರಾಟವನ್ನು ಮುಂದಿನ ದಿವಸಗಳಲ್ಲಿ ಖಂಡಿತವಾಗಿ ನಾವು ಮಾಡ್ತೇವೆ ಅಂತ ಹೇಳುವ ಒಂದು ಭರವಸೆಯನ್ನು ಇಟ್ಕೊಂಡು ಖಂಡಿತವಾಗಿ ಜನರಿಗೆ ಪಾಂಡೇಶ್ವರ ಮತ್ತು ಏನು ಮಾಕಲಪಟ್ಟಣ ಸಮಸ್ಯೆಯಿಂದ ನಾವು ಮುಕ್ತಿಗೊಳಿಸ್ತೇವೆ ಈ ಹೋರಾಟ ಸಮಿತಿ ಖಂಡಿತವಾಗಿ ಜನರೊಟ್ಟಿಗೆ ಇದೆ ಇದೆ ಅಂತ ಹೇಳಲಿಕ್ಕೆ ನಾನು ಈ ಮಾತನ್ನ ಹೇಳ್ತಾ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ ಬಂಧುಗಳೇ